ಈಗ ಬಂದ್ರೆ?
ಏ ಮಲ್ಲಿ, ಎಷ್ಟಂತ ಈ ದೇವ್ರಿಗೆ ಪೂಜೆ ಪುನಸ್ಕಾರ ಮಾಡ್ತಿ? ಪೂಜೆ ಪುನಸ್ಕಾರ ಮಾಡಿದ್ರ ಮಕ್ಕಳಾಗಲ್ಲ. ಮಕ್ಕಳಾಗೋದು ನಿನ್ನ ಹಣೆ ಬರ್ದಾಗ ಬರ್ದಿಲ್ಲ. ನಡಿ ಶಾಣೆ. ಅವನು ಏನ್ ಗಂಟು ಬಿದ್ದಿಲ್ಲ ನನಗ. ಮಲ್ಲಿ ಎಲ್ಲಿ ಹೋದ್ಲಿಕ್ಕಿ ಮಲ್ಲಿ? ಅವನು ಎರಡು ಮಾತು ಬೇಟಿ ಹೋಗಿ ಎಲ್ಲರ ಸುತ್ತೋದು ಬಿದ್ದಿರ್ತಾಳಕಿ. ಏ ಮಲ್ಲಿ, ಇಲ್ಲೇ ಮಕ್ಕಳದಳಕಿ. ಮಲ್ಲಿ, ಏ ಮಲ್ಲಿ,
ಯಾಕೆ?
ಯಾಕ ಮಕ್ಕೊಂದಿಲ್ಲ? ಹೇಳ ಮ್ಯಾಗ ಹೇಳು, ಏನಾಯ್ತು? ಎರಡು ಮಾತು ಬೈದ್ರ ಸೆಟ್ಕೊಂಡ್ ಮಕ್ಕೊಂಡ್ಬಿಡುದ ನೀ?
ಏ ಇಲ್ರಿ,
ಹಾ,
ನೀವೇನು ಅಂದಿಲ್ಲ ಬಿಡ್ರಿ, ನಾನೇ ಯಾಕೋ ತಲೆ ಅನಿಸ್ತು.
ಮನ್ಸಿಗೆ ನೋವು ಅಂತ ಆಗುತ್ತಿಲ್ಲ. 8ರಿಂದ 10 ವರ್ಷ ಆಯ್ತು ಮದುವೆ, ಇಲ್ಲಿ ತನಕ ಆದ್ರೂ ನಿನ್ನ ಹೊಟ್ಯಾಗ ಒಂದು ಹುಳಾನು ಹುಟ್ಟಿಲ್ಲ. ನಾನು ಎಷ್ಟು ದಿನ ಅಂತ ಕಾಯ್ಲಿ? ಊರಾಗ ದೊಡ್ಡ ಮನಿತನ ನಂದು. ನೋಡು, ಗೌಡ್ರ ಮನೆ ಇನ್ನಾದ್ರೂ ಅಲ್ಲ 8-10 ವರ್ಷ ಆದ್ರೂ ಇನ್ನಾದ್ರೂ ಮಕ್ಕಳಾಗಿಲ್ಲ, ಆಕಿನೂ ಬಂಜಿ ಅಂತ ಅಂತಾರೆ ಇಲ್ಲ ನಿನಗ? ಊರಾಗ ದೊಡ್ಡ ನ್ಯಾಯ ಮಾಡೋ ಮನಿತನ ನಮ್ದು. ನಮ್ಮಪ್ಪ ಹೇಳಿದ್ದ 10 ಹಳ್ಳಿಗೆ ವೇದವಾಕ್ಯ ಐತಿ. ಅದ್ರಾಗ ನಮ್ಮ ಮರ್ಯಾದೆ ಏನು ಉಳಿತದ?
ಅಲ್ರಿ, ನೀ ಬಂಜಿ ನಿನ್ನ ಹೊಟ್ಯಾಗ ಒಂದು ಹುಳ ಹುಟ್ಟಲ್ಲಾಗ್ಯಾವ ಅಂತೇಳಿ ಈ ಥರ ನನಗೆ ಚುಚ್ಚು ಚುಚ್ಚಿ ಮಾತಾಡಬೇಡ್ರಿ. ಆದ್ರೆ ನನ್ನ ಕೈಯಾಗ ಐತೇನ್ರಿ ಅದು ಎಲ್ಲ ಭಗವಂತನ ಆಟ ಐತ್ರಿ. ಆದ್ರೆ ನಿಮ್ಗೆ ಆ ಥರ ನೋವಾತಿತ್ತಂದ್ರೆ ನೀವು ಇನ್ನೊಂದು ಮದುವೆ ಮಾಡ್ಕೊಂಡು ಬಿಡ್ರಿ.
ನೀ ಬಂಜಿ ಅದಿ, ನಿನ್ನ ಹೊಟ್ಯಾಗ ಮಕ್ಕಳು ಹುಟ್ಟೋಲಾಗ್ಯಾವ ಅಂತ ನಾ ಅನ್ನಕತ್ತಿಲ್ಲ. ಹೊರಗ 10 ಮಂದಿ 100 ತರ ಮಾತಾಡಕತ್ತಾರ. ಆ ನೋವು ನನಗೂ ತಡೆಕೊಳಕ್ ಆಗೋಲ್ತ.
ಆಯ್ತ್ರಿ, ನನಗೂ ಗೊತ್ತೈತ್ರಿ ನಿಮಗೇನು ಮಾತು ಬರ್ತೈತಿ ನನಗೇನು ಮಾತು ಬರ್ತೈತಿ ಅನ್ನೋದು ನನಗೂ ಗೊತ್ತೈತಿ. ಆದ್ರೆ ಆಯ್ತ್ರಿ, ನಾನು ನಿಮ್ಮ ಮದ್ವೆ ಮಾಡ್ಕೊಳಕ್ಕೆ ಯಾವ ಅಡ್ಡಿನೂ ಇಲ್ರಿ. ನೀವು ಧಾರಾಳವಾಗಿ ಹೋಗಿ ಮದ್ವೆ ಮಾಡ್ಕೊಂಡು ಬರ್ರಿ, ಅದ್ರಾಗ ನಂದೇನಿಲ್ರಿ.
ಆಯ್ತು, ಹಿಂಗಂದೆ ನೀ ಕುಂತು ಪರ್ಮಿಷನ್ ಮಾಡಿ ಕೊಡಕತ್ತಂದ್ರ ನನಗ ನನ್ನ ಮನಿ ನಂದಾದೀಪ ಬೆಳಗು ನನ್ನ ಮಗ ಯಾಕೆ ಹುಟ್ಟಬಾರ್ದು ಮುಂದಿನ ವರ್ಷ ನಟ್ಟಿಗೆ ಹೋಗಿ ಬರ್ಲ್ಯಾನ? ಹಾ.
ಯಾಕಪ್ಪ ಹಿಂಗ್ ಕೂತಿಲ್ಲ ಒಬ್ಬನ?
ಏನಪ್ಪ ಊರಾಗ ಮಾರಿ ಎತ್ತಿ ತಿರ್ಗಾಡ್ಲಾರ್ದಂಗ ಆಗೈತಿ.
ಯಾಕಪ್ಪ ಅಂತದೇನಾಗೈತಿ?
ಏನಪ್ಪ ಮಂದಿ ಈ ಮನಿಗೆ ದೀಪ ಇಲ್ಲ ತಿಳಗ್ಸಿಂದ ಮಾತಾಡ್ಲಾಕತ್ತದ.
ಅಪ್ಪ, ನಿನ್ನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಈ ಮನೆಗೆ ದೀಪ ಹಚ್ಚೆ ತೋರಿಸ್ತೀನಿ.
ಯವ್ವ ತಂಗಿ ಮಲ್ಲವ್ವ, ಒಂದ್ ಚರಿ ನೀರಾರ ತೊಂಬ. ಯಾಕವ್ವ ನಿನ್ನ ಗಂಡ ಸಿಟ್ಟು ಸಿಟ್ಟಿನಾಗೆ ಹೋದ, ಏನ್ ಅಂದೇನ?
ಇಲ್ರಿ ನಾ ಏನಲ್ರಿ ಮಾವರ, ಮನಾರ 10 ವರ್ಷ ಆಯ್ತು ರೀ ಮನೆಗೆ ಬಂದು, ಒಂದು ದಿನ ನನ್ನ ಗಂಡಗನ ಎದುರು ಮಾತಾಡ್ದಕ್ಕೆಲ್ಲ. ಈಗ ಯಾಕಲ್ರಿ ಮಾವರ ನಾನು?
ಹೌದವ್ವ, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮನಂಗದಿ, ನೀ ಯಾಕಲ್ಲ ಕೂತಿ? ಬಸವರಾಜ, ಏನಿದು?
ಯಾಕಪ್ಪ ಮದುವೆಯಾಗಿ ಬಂದಿದ್ದು ಕಾಣಿಸೋಲ್ತೆ ನಿನಗ? ಕರಿ ಕರಿ ನಿನ್ ದೊಡ್ಡ ಸೊಸಿಗೆ ಆರ್ತಿ ಬೆಳಿಗ್ಗೆ ಒಳ ಕರ್ಕೊಲ್ ನನಗ.
ಏನಂತ ಆರ್ತಿ ಬೆಳಬೇಕಪ್ಪ, ಏನಂತ ಆರ್ತಿ ಬೆಳಗ್ಬೇಕು? ಊರಾಗ ಅಲ್ಲಿ ಇಲ್ಲಿ ಸ್ವಲ್ಪ ಮರ್ಯಾದೆ ಉಳ್ದಿತ್ತು, ಅದನ್ನು ಹೋಯ್ತಿ ಈಗ.
ಆ ಇರ್ಲಿ, ನಿನ್ನ ಪುರಾಣ ಕೇಳ್ಕೊತ ಕುಂದ್ರಾಕ ನನ್ನ ಬಳಿ ಟೈಮ್ ಇಲ್ಲ. ಕರಿ ನಿನ್ ದೊಡ್ಡ ಸೊಸಿಗೆ, ಕರಿ ನಿನ್ ದೊಡ್ಡ ಸೊಸಿಗೆ. ಈ ಮನೆಗೆ ಇನ್ನೊಬ್ಬಕ್ಕೆ ಸೊಸಿ ಬಂದಾಳ ಅಂತ ಹೇಳಕ್ಕಿಗೆ.
ಮಲ್ಲಮ್ಮ,
ರೀ ಬರ್ರಿ.
ಹಂಗ ಬರಗಾಲ ಬರ್ಲೇನ? ಹೋಗ ಆರ್ತಿ ತಗೋ, ಆರ್ತಿ ತಗೊಂಡು ಆರ್ತಿ ಮಾಡ್ಕೊಂಡು ಒಳಗ್ ಕರ್ಕೊ ನಮಗ.
ಆಯ್ತು.
ಅಪ್ಪ ಆಶೀರ್ವಾದ ಮಾಡ ನಮಗ.
ನನ್ನ ಮಗ ಅವಸರ ಮಾಡ್ದ ಅನ್ಸ್ಲಿಕತ್ತದ. ಇನ್ನ ಏನೇನು ಆತದೋ ಯಾರಿಗೊತ್ತು.
ಮಲ್ಲಮ್ಮ ಮಲ್ಲಮ್ಮ,
ಅಕ್ಕ ಎಲ್ಲಿ ಬೇಡ್ರಿ.
ಇದ್ಯಾಕೆ ಎತ್ತಿಡ್ಲಕ್ ಹೋಗಿದಿ? ನಿನಗೆ ಯಾರು ಹೇಳ್ಯಾರ ಕೆಲಸ ಮಾಡಕ್ಕ? ನಾ ಅದಿನ್ನೆಲ್ಲ, ನಾ ಎಲ್ಲ ಕೆಲಸ ಮಾಡ್ತೀನಿ, ಬಾ ನೀ ಇಲ್ಲಿ ಕುಂದ್ರು ಬಾ.
ಅಕ್ಕ ಅದು ಮಾಡ್ತೀನಿ ನಿನ್.
ಬ್ಯಾಡ ಬ್ಯಾಡ, ನಾ ಎಲ್ಲ ಮಾಡ್ತೀನಿ, ಬ್ಯಾಡ ಬ್ಯಾಡ, ನೀ ಕುಂದ್ರಿ.
ಇಲ್ಲ ಅಕ್ಕ ಅದು
ಊಟ ಮಾಡು, ಆರಾಮಾಗಿ ನಿದ್ದೆ ಮಾಡು, ರೆಸ್ಟ್ ಮಾಡು. ನೀ ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಏನು
ಇಲ್ಲ ಅಕ್ಕ, ಅದು ಸ್ವಲ್ಪ ಇತ್ತು.
ಇಲ್ಲ ಬ್ಯಾಡ, ಸ್ವಲ್ಪನೂ ಬೇಡ, ತುಸುನು ಬೇಡ, ಏನು ಬೇಡ. ನೀ ಏನು ಬರೇ ಬಾಗಿ ಕಸ ಹುಡುಗ ಬೇಡ. ಯಾಕಂದ್ರ 10 ವರ್ಷದಿಂದ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಾಕತ್ತಾಳ. ಅದಕ್ಕಾಗಿ ನೀ ಹಂಗೆಲ್ಲ ಮಾಡ್ಲಕ್ ಹೋಗ್ಬೇಡವ. ಅವ್ರು ನೋಡಿದ್ರ ನನಗ್ ಬೈತಾರ. ಏನು ನೀ ಸುಮ್ ಕುಂದ್ರ ಇಲ್ಲಿ. ಹುಚ್ಚುಡುಗಿ ಕೆಲಸ ಮಾಡ್ಬೇಡಂದ್ರ ಕೆಲಸ ಮಾಡ್ತೀನಂತ. ಈಗ ಹೇಳಿ, ನೀರ್ ಕುಡಿ.
ಅಕ್ಕ ಇದಿಲ್ಲ ನಾನು.
ಇಲ್ಲ ಕೊಡಿ, ನಾ ಅಡಿಗೆ ಮಾಡ್ತೀನಿ, ಊಟ ಮಾಡಾಕತ್ತಿ. ಈಗ ದಿನದಾಗದಾವ್ ನಿನಗ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಏನಾರ ತುಸು ಜರ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಯಾಕ ಭಗವಂತ ಈಗ ನಮಗ ಮಕ್ಕಳ ಭಾಗ್ಯ ಕೊಟ್ಟಾನ, ಆ ಕರುಣೆ ತೋರ ನಮ್ಮ ಮ್ಯಾಲ. ನೀ ನಮ್ಮ ಮನಿ ಮಹಾಲಕ್ಷ್ಮಿ ಇದ್ದಂಗ. ಬರ ಬರ ಪುರ್ಸೊತ್ತಿಗೆ ನಮ್ಮ ಮನೆಗೆ ಬೆಳಕು ಮಾಡ್ದೀನಿ, ಆಯ್ತಾ?
ಸರಿ ಅಕ್ಕ.
ನಮ್ಮ ತಂಗಿ ಯಾವಾಗ ಉಂಡಾಳೋ ಏನೋ, ಹೊಟ್ಟೆ ಹಸ್ತಿರ್ಬೇಕು. ಯಾಕಂದ್ರ ಹೊಟ್ಯಾಗ ಕೂಸು ತಡ್ಪಡಿಸಿರ್ತದ. ಈಗ ಊಟ ಮಾಡಿರಿ.
ಅಕ್ಕ ಇಲ್ಲಿ ಬಿಡಕ್ಕ, ನಾ ಉಣ್ತೀನಿ.
ಇಲ್ಲ ಇಲ್ಲ ಇಲ್ಲ, ಊಟ ಮಾಡು. ನೀ ಯಾವಾಗ ಉಂಡಿಯೋ ಏನ್ ಸುದ್ದಿ. ಹ್ಞೂ.
ತಮ್ಮ ಯಾವಾಗ ಬಂದಿ?
ಯಾಕ ಇವ್ರು ಯಾರು?
ಹೇಳ್ತೀನಿ ಬಾ, ಹಂಗೆ ಯಾಕೆ ಮಾಡ್ತಿ? ಆಕಿನ ನಮ್ಮ ಅಕ್ಕದ ಬಾ.
ಅಲ್ಲ,
ಅವು ಆರಾಮದಾಳ?
ಆರಾಮದಾಳ, ಎಲ್ಲ ಆರಾಮದಳ, ಅದೆಲ್ಲ ಬಿಡು.
ಅಪ್ಪ ಆರಾಮದಾರ?
ನೀ ಈಕಿ ಯಾರು ಬೇ?
ಅಕ್ಕಿ ಇಕ್ಕಿ ಅನ್ಬಾರ್ದು, ಅಕ್ಕ ಅನ್ಬೇಕು.
ಏ ಹೋಗವ, ನೀವು ಒಬ್ಬಾಕಿ ನನ್ನ ಅಕ್ಕ. ನಾವು ನಾಲ್ಕು ಮಂದಿ ಅಣ್ಣ ತಮ್ಮರೊಳಗ ನೀವು ಒಬ್ಬಾಕಿ ನನ್ನ ಅಕ್ಕ.
ಎಲ್ಲಿ ಕೆಳಗೆ ಶಾಣೆ ಅಲ್ಲ. ಈಗ ಇಲ್ಲಿ ನೋಡಿಲಿ, ನೀವು ಒಂದು ಮಾತು ಹೇಳ್ತೀನಿ ಕೇಳು. 10 ವರ್ಷ ಆಯ್ತು ನನ್ನ ಲಗ್ನ ಆಗಿ, ಹೌದಿಲ್ಲ?
ಹ್ಮ್ ಹ್ಮ್
ನನ್ನ ಮಕ್ಕಳಾಗ್ಯಾವೇನು?
ಅದಕ್ಕ
ನಿಮ್ಮ ಮಾಮ ಮತ್ತೊಂದು ಮಾಡ್ಕೊಂಬಂದಾನ.
ಯಪ್ಪ, ಅಯ್ಯೋ, ಈ ಸುದ್ದಿ ಅಪ್ಪ ಗೊತ್ತೈತೆ, ಎದೆ ನೋಡ್ಕೋತಾರ.
ಅವ್ವ ಅಪ್ಪಗೆ ಯಾಕೆ ಹೇಳಕ್ ಹೋತಿ? ಆಕಿ ಈಗ ಹೊಟ್ಲೆ ಅದಾಳ. ಇನ್ನು ಒಂದೇ ತಿಂಗಳು ಬಿಟ್ಟು ನಮ್ಮ ಮನೆಗೆ ಮಹಾರಾಜ ಬರ್ತಾನ.
ನನ್ನ ಬಾಯ ಒಂದು ಮಾತು ತಿನ್ರಲ್ಲ, ಅವಪ್ಪನ ಮುಂದೆ ಹೇಳ್ಬಿಡ್ತೀನಿ ಎಲ್ಲ.
ಅಯ್ಯೋ ಕೈ ಮುಗಿತೀನೋ, ಹೇಳ್ಬೇಡ. ಅವ್ವ ಅಪ್ಪಗೆ ಏನು ಹೇಳೀನಿ? ಅವ್ವ ಅಪ್ಪ ಬರ್ತೀನಂದ್ರು, ಇಲ್ಲೇವ ನಾನೇ ಹಬ್ಬಕ್ಕೆ ಬರ್ತೀನಿ, ಗಣಪತಿ ಕುಂದರ್ಸ್ತಿರಲ್ಲ ಅವಾಗ ಪೂಜಾಕ್ ಬರ್ತೀನಿ, ಬರಬೇಡ್ರಿ ಅಂತ ಹೇಳೀನಿ. ಆದ್ರೆ ಒಂದು ಮಾತು ಹೇಳಿ ಕೇಳಿಲಿ, ಬರೀ ನಿಮ್ಮ ಮಾಮ ನಿನ್ನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ ಹಂಗೆ ಉಸ್ಲಾಗ್ತಿದ್ದ. ಅದಕ್ಕೆ ನನ್ನ ಹೊಟ್ಟೆಲಿ ಏನು ಆಕಿನ ಹೊಟ್ಟೆಲಿ ಏನು ಮಕ್ಕಳು ಮಕ್ಕಳೇ ಅಲ್ಲ, ನನ್ನ ಗಂಡನ ಮಗ ಅಂದ್ರೆ ನನ್ನ ಮಗನೇ ಅಲ್ಲ. ಅದಕ್ಕಾಗಿ ಮಾಡ್ಕೊಂಡು ಬಂದ ಒಪ್ಕೊಂಡ್ಬಿಟ್ಟೆ.
ಯಕ್ಕ, ಬಾಜು ಮನೆಯವರು ಅಡಿಗೆ ಮಾಡಿ ಉಂಡ್ರ ನಿನ್ನ ಹೊಟ್ಟೆ ತುಂಬತೈತೇನು?
ಇಲ್ಲ,
ಎಷ್ಟೇ ಆಗ್ಲಿ ನಮ್ಮ ಮಾವನ ಕೈ ಹಿಡಿದು ಎರಡನೇ ಹೆಂಡ್ತಿ ಎರಡನೇ ಹೆಂಡ್ತಿನೋ ಮೊದಲನೇದಾಗಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಮುಂದೆ ಆಕಿ ಮುಂದೆ ನಿನಗೆ ನಡೆಸಿದ್ರ ನಿನ್ನ ಕಿಮ್ಮತ್ತೇನು ಉಳಿದಿತ್ತು? ನಾವು ನಿನಗೆ ನಾಲ್ಕು ಮಂದಿ ಅಣ್ಣ ತಮ್ಮರಾಗಿ ಅವ್ರ ಮನೆಗೆ ನಿನಗೆ ಒಂದಿನ ನಾನು ಕರ್ಕೊಂಡು ಹೋಗಿಲ್ಲ, ನಿನ್ನ ನಿನ್ನ ಕರ್ಕೊಂಡು ಹೋಗೋದೂ ಇಲ್ಲ. ನೀ ಸತ್ರು ಇಲ್ಲೇ ಗಂಡನ ಮನೆಗ ಸಾಯಿ, ನಾ ಹೋಗ್ತೀನಿ.
ಹಂಗೆ ಮಾಡಬೇಡ ನೋಡು. ನಿನಗರ ಗೊತ್ತಿದ್ದಿದ್ಯಾ, ನೀನೇ ಒಬ್ಬ ನನ್ನ ಬಳಿ ಬರವ ಹೋಗವ, ನೀನೇ ಹಿಂಗಂದ್ರೆ ಹೆಂಗೋ? ಹಂಗೆ ಮಾಡಬೇಡ. ನಿಮ್ಮ ಅಮ್ಮ ಹೆಂಗೆ ಸಿಟ್ನೇವ ಅನ್ನೋದು ಗೊತ್ತದಿಲ್ಲ.
ಯಕ್ಕ ಯಕ್ಕ ಯಕ್ಕ, ಅದೆಲ್ಲ ನಿನ್ನ ಗಂಡನ ಸುದ್ದಿ ಹಾಳ್ಗೆಡ್ಸು. ಇವತ್ತೊಬ್ಬಕ್ಕಿ ಮಾಡ್ಕೊಂಬಂದಾನ, ನಾಳೆಗೊಬ್ಬಕ್ಕಿ ಮಾಡ್ಕೊಂಬರ್ಲಾರ್ದು ಏನ್ ಗ್ಯಾರಂಟಿ? ಈಗ ಹಾ ಹ್ಞೂ ಅಂದ್ರಲ್ಲ, ನಾ ಹೇಳ್ದಂಗೆ ಕೇಳು. ನಿನಗೆ ಈ ಮನ್ಯಾಗ ಕಿಮ್ಮತ್ ಸಿಗಬೇಕಂದ್ರ ನನ್ನ ಮಾತ ನೀ ಲಕ್ಷ ಕೊಟ್ಟು ಕೇಳ್ಬೇಕಾಗ್ತೈತೆ. ಕೇಳಿಲ್ಲ ಅಂದ್ರ ನಿನಗ ಈ ಮನ್ಯಾಗ ನಾಯಿಗಿರೋ ಕಿಮ್ಮತ್ತು ಇರೋದಿಲ್ಲ. ವಿಚಾರ ಮಾಡಕ್ಕ, ವಿಚಾರ ಮಾಡು.
ಅಂದ್ರ ನೀ ಹೇಳೋ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಇಷ್ಟೇ ಅಕ್ಕ, ಒಂದು ಗೂಡ್ನ್ಯಾಗ ಒಂದ ಹಕ್ಕಿ ಇರಬೇಕು, ಎರಡೆರಡು ಹಕ್ಕಿ ಇರಬಾರ್ದು. ಇದ್ರ ಗೂಡು ಸುಡೋದು ಗ್ಯಾರಂಟಿನ.
ಅಂದ್ರ ನಿನ್ನ ಮಾತಿನ ಅರ್ಥ ಏನು ತಮ್ಮ?
ನೋಡಕ್ಕ, ಒಂದ ಮಾತನಾಗ ಹೇಳ್ಬೇಕಂದ್ರ ನೀ ಈ ಮನ್ಯಾಗ ಕಿಮ್ಮತ್ತಿಲೆ ಇರಬೇಕು ಅಂದ್ರ ನಿನ್ನ ಗಂಡನ ಎರಡನೇ ಹೆಂಡತಿಗೆ ನಿನ್ನ ಕೈಲಿ ಆಗಲ್ಲ ಅಂದ್ರೆ ಹೇಳಕ್ಕ, ನಾ ಅಂತದಕ್ಕೆಲ್ಲ ಎತ್ತಿದ ಕೈ.
ಅಲ್ಲ ತಮ್ಮ, ಇದು ವಿಷಯ ಏನಾರ ನಿಮ್ಮ ಮಾಮ ಗೊತ್ತೈತಂದ್ರ?
ಗೊತ್ತು ಮಾಡಿದ್ರೆ ಗೊತ್ತಾಗ್ಬೇಕಲ್ಲ. ಕುಟ್ಟ ನನ್ನ ನಿನ್ನ ನಡವ ಕಷ್ಟ ಇರ್ಲಿ. ಏನಂತಿ?
ಹೆಂಗಂತೀಯ? ಹಂಗಾದ್ರ ಇಷ್ಟು ದಿನ ಇದು ನನ್ನ ತಲೆಗೆ ಹೊಳೆದಿಲ್ಲ ನೋಡು.
ನಿನ್ನ ತಲೆಯಾಗ ಹ್ಯಾಂಗ್ ಹೊಳಿಬೇಕಕ್ಕ, ಹ್ಯಾಂಗ್ ಹೊಳಿಬೇಕು? ಹುಚ್ಚಿನ ಹುಚ್ಚಿ ಹೇಮರೆಡ್ಡಿ ಮಲ್ಲಮ್ಮನ ಅವತಾರ ನಾ ಕೂತು ಬಿಟ್ಟಿ. ನಾ ಏನ್ ಹೇಳಿ, ರುದ್ರಕಾಳಿ ಅವತಾರ ತಾಳೆಕ್ಕ ತಾಳು ಅಂದಾಗ ಮುಂದೆ ಈ ನಿನ್ನ ಮನ್ಯಾಗ ನೀ ಬಾಳೆ ಮಾಡ್ಕೊಂಡು ತಿನ್ನಾಕಾಕೈತಿ.
ತಮ್ಮ, ಇನ್ನು ಮುಂದೆ ಇಷ್ಟು ದಿನ ಹೇಮರೆಡ್ಡಿ ಮಲ್ಲಮ್ಮನ ಅವತಾರ ತಾಳಿದ್ದೆ, ಇನ್ನು ಮುಂದೆ ಈ ಅವತಾರ ನನಗೆ ಬ್ಯಾಡ. ದುರ್ಗಿ ಅವತಾರನ ತಾಳ್ತೀನಿ. ಈ ಇವತ್ತಿ ನನಗ್ಯಾಕ?
ಅಕ್ಕ, ನಾ ಬಂದ್ ಕೆಲಸ ಆತ್, ನಾ ಹೋಗ್ಲೇನ್?
ಏ ಹುಚ್ಚ, ನೀ ಹೋದ್ರೆ ಹೆಂಗ? ಏನು ಮಾಡೋ ಕೆಲಸ ನಿನ್ನ ಕಟ್ಕೊಂಡೇ ಮಾಡಾಕಿ ನಾನು.
ಆತಾತಕ್ಕ, ಎಲ್ಲ ತಯಾರಿ ಮಾಡ್ಕೋ, ನಾ ಎಲ್ಲದಕ್ಕೆ ರೆಡಿಯಾಗಿ ಅದೇನೆ.
ಎಷ್ಟು ದಿನ ತಂಗಿ ತಂಗಿ ಅಂಥೇಳಿ ಸುಕ್ಕುದು ಸುಪ್ಪತ್ತಿ ಮೇಲೆ ಮೆರೆಸಿದ್ದೆ. ಆದ್ರ ಇಕ್ಕಿ ನನ್ನ ಕಾಲ್ ಕಸ ಆಗಿ ಒಂದಾನೊಂದು ಕಾಲಕ್ಕೆ ನೋಡ್ಕೋತಾಳ ಅಂತ ಅನ್ಕೊಂಡಿದ್ಲ. ಅಕ್ಕಿನ ಹೊಟ್ಟಿಲೆ ಹುಟ್ಟು ಮಗು ನನ್ನ ಮಗು ಅನ್ಕೊಂಡಿದ್. ಛೆ ಛೆ ಛೆ, ಅದ ಹೆಂಗಾತೈತಿ? ನಾಳೆ ಎಟ್ಟೆ ಆಲಿ ನಾ ಸೌತೀನಿ, ಅಕ್ಕಿ ನನಗೆ ಸೌತೀನಿ. ಅಕ್ಕಿ ಹುಟ್ಟು ಮಗು ನನಗೆ ಅವ್ವ ಅಲ್ಲಕ್ ಸಾಧ್ಯನ? ಏ ಆಗಲ್ಲ ಆಗಲ್ಲ. ಎಟ್ಟೆ ಆಲಿ ದೊಡ್ಡವ್ವನೇ ಯಾರಂತ ಕೇಳಿದ್ರ ನಮ್ಮಪ್ಪನ ಮೊದಲನೇ ಹೆಂಡ್ತಿ. ಛೇ, ನನ್ನ ಮಗ ಇದ್ರ ನಮ್ಮವ್ವ ಅಂತ ಹೇಳ್ತಿದ್ದ. ನಮ್ಮಪ್ಪನ ಮೊದಲನೇ ಹೆಂಡ್ತಿ. ಛೇ, ಇದೆಲ್ಲ ಅನ್ಸ್ಕೊಳಕ್ ಸಾಧ್ಯ ಇಲ್ಲ. ನಮ್ಮ ತಮ್ಮ ಬಂದಾನಂತೇಳಿ ಇದು ನನ್ನ ತಲೆಯಾಗ ಹೊಳಿತು. ಇಲ್ಲಾದ್ರ ನಾ ಕುತ್ತೆ ನನ್ನ ಕಾಲಿಗೆ ಮುಳ್ಳು ಚುಚ್ಕೊಂಡು ಗಾಯ ಮಾಡ್ಕೋತಿದ್ದೆ. ಬೇಷ್ ತಮ್ಮ ಬೇಷ್.
ನೀ ಯಾಕೆ ತರ್ಲಕ್ಕೆ ಹೋಗಿದವ ನೀರ? ನಾನೇ ತೋತಿದಲ್ಲ ನೀರ.
ಇಲ್ಲ, ಎಲ್ಲ ಅಕ್ಕನೇ ಕೆಲಸ ಮಾಡತ್ತಾರ್ರಿ. ನೀರ್ ತಂದು ಕೊಟ್ರೆ ಏನಾತೈತಿ ಬಿಡ್ರಿ.
ತಗೋ, ಏನು ಕೆಲಸ ಬಗ್ಸಿ ಮಾಡ್ಲಿಕ್ಕೆ ಹೋಗ್ಬೇಡವ, ಆರಾಮ್ ಮನ್ಯಾಗ ರೆಸ್ಟ್ ತಗೋ, ಹೋಗು.
ಆಯ್ತ್ರಿ.
ಹೋಗು.
ನೀರು ಕುಡ್ಲಕ್ ಹೋಗಿದ್ದೇವ ಮಾಮಾಗ?
ಹೌದ್ರಿ.
ನಡಿ ಇರಲಕ್ಕ, ದೇವ್ರಿಗೆ ಹೋಗೋಣ ನಡಿ, ದೇವ್ರಿಗೆ ಹೋಗಿ ಬರೋನು ನಡಿ. ಅಲ್ಲಿ ಟೆಂಟ್ ತಗೊಳ್ಳೋಣ, ತಲೆ ತಗೊಳ್ಳೋಣ ಹಾದ್ಯಾಗ.
ಹ್ಞೂ ಸರಿ.
ನಡಿ ಬಾ ಬಾ
ಯಾಕ ಎಲ್ಲಿಗೆ ಹೊಂಟಿರಿ?
ದೇವ್ರ ಗುಡಿ.
ಓ, ದೇವ್ರ ಗುಡಿಗೆ.
ಹ್ಞೂ ಬಾ ಮತ್ತೆ.
ನಾನು ಬರ್ಲಿ? ಬರ್ರಿ ಬರ್ರಿ.
ನೀ ಇಲ್ಲಿ ಕೂತ್ ಏನು ಮಾಡ? ನಡಿ
ಅಕ್ಕ ಸಾವ್ಕಾಸ್ ಬಾ, ಕೈ ಹಿಡಿದು ಕರ್ಕೊಂಡ್ ಬಾ ಅಕ್ಕ.
ಬಾರವ್ವ.
ಸಾವ್ಕಾಸ್ ನಡಿ ಅಕ್ಕ.
ಇಲ್ಲಿ ನಮ್ಮ ಗೆಳತಿ ಮನೆ ತಂಗಿ ನೀರು ಕುಡ್ದ ಹೋಗೋಣ ಬಾ ದೇವ್ರಿಗೆ ಆಮೇಲೆ.
ಹಾ ಹಾ ಅಕ್ಕ, ನೀರು ಕುಡ್ದು ಹೋಗೋಣ. ನನಗೆ ಭಾಳ ನೀರು ಅಡಿಕೆ ಆಗೈತಿ, ನೀರು ಅಡಿಕೆ ಆಗೈತಿ.
ಕುಂದ್ರ ತಂಗಿ.
ಅಕ್ಕ ಎಲ್ಲಿ ನಿಮ್ ಗೆಳತಿ?
ನಮ್ಮ ಗೆಳತೇವಿ ಕಾಲಿ ಹೋಗ ಬರ್ತಾ ಕುಂದ್ರು. ತಮ್ಮ ನೀರು ತಗೊಂಬ ತಂಗಿ ಕೊಡ್ಲಿಕ್ಕೆ, ಇಲ್ಲಾದ್ರ ಹಾಲು ಇಟ್ಟಾಳ ನೋಡು, ಹೇಳಾಳಕಿ ಹಾಲು ಕಸಿನ ಅಂತೇಳಿ ಹಾಲು ತಗೊಂಬ.
ಹಾಲೇ ತಗೊಂಬರ್ತೀನಿ ಅಕ್ಕ.
ಹ್ಞೂ ಹಾಲು, ಹ್ಞೂ ಹಾಲು, ಹಾಂ ತಗೊಂಬ, ತಂಗಿ ಕುಡ್ಸೋನ್ ಹೋಗು.
ಹಾಲು ಹಾಲು ಆಕಳ ಹಾಲು ಅದಾವಂತ. ಹಾ ಹಾ ಅಕ್ಕ.
ಹ್ಞೂ
ಅಕ್ಕ, ಹಾಲಕ್ಕ ಹಾಲ.
ತಂಗಿ ಹಾಲ ಕುಡಿ.
ಅಕ್ಕ ನೀವು?
ಇಲ್ಲ, ನಾ ಕುಡ್ದೆ, ಕುಡಿ ಕುಡಿವಾ ಕುಡಿ.
ಬಸ್ರಿ ಹೆಣ್ಮಗಳು ಕುಡಿದ್ರನ ಅದಕ್ಕೊಂದು ಹಿತ ಅಲ್ಲೇನಕ್ಕ?
ಹಾಂ. ಹ್ಞೂ.
ಕುಡಿಯಕ್ಕ, ಆಕಳ ಹಾಲದ ಕುಡಿ.
ಅಕ್ಕ.
ಹ್ಞೂ.
ಅಕ್ಕ.
ಏನಲ್ಲಕತ್ತವ?
ಅಕ್ಕ ಹೊಟ್ಟೆ ನೋವು ಅಕ್ಕ.
ಏನಲ್ಲಕತ್ತ?
ಅಕ್ಕ.
ಮುಖ ಮುಖ ನೋಡುತನ ಮಾಡಿ ಫೋನ್ ಹಚ್ಚು ನಿಮ್ಮ ಮಾವಗ.
ಹಲೋ ರೀ ಮಾವರ, ಅಕ್ಕ ಮಾತಾಡ್ತಾರ ನೋಡ್ರಿ.
ಹಲೋ ರೀ, ರೀ ತಂಗಿಗೆ ಹೊಟ್ಟಿ ನೋವು ಐತೈತ್ರಿ, ಜಲ್ದಿ ಬರ್ರಿ. ಬರ್ತಾನ ದವಾಖಾನಿ ತಗೊಂಡ್ ಹೊಂಟಿದೇವ್ರಿ. ಇಲ್ಲೇ ನಮ್ ಹಾದಿಗ್ರಿ, ಈ ಸಂಗೀತನ್ ಮನಿಯಾಗ್ರಿ. ಸಂಗೀತ ಸಂಗೀತ ಹ್ಞೂ, ಅಲ್ಲಿ ಬರ್ರಿ ಬರ್ರಿ. ಆಯ್ತು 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 ಆಯ್ತು. ತಮ್ಮ ಬಾರೋ ಬಾರೋ, ನಾವೇನ್ ಮಾಡ್ದೆವು, ಅದೇನಾಯ್ತು?
ಮಾಮ ಬಂದಕ್ಕ ಏನ್ ಹೇಳೋದು
ಆಕಿನೇ ಸತ್ತಳ, ಕೂಸು ಬದುಕೆ.
ಅಂದ್ರ ಕೂಸು ಬದುಕ್ತು. ನಮ್ಮ ಮಾವಗ್ ಬೇಕಾಗಿದ್ದು ಕೂಸು ಬದುಕ್ಬೇಕಾಗಿತ್ತು, ನಮಗ್ ಬೇಕಾಗಿದ್ದು ಅಕ್ಕಿ ಸಾಯ್ಬೇಕಾಗಿದ್ದು. ಅಕ್ಕಿ ಸತ್ತು ಕೂಸು ಬದುಕ್ತು ಅಂದ್ರ ನಿನ್ನ ಗಂಡನ ಮನ್ಯಾಗ ನಿನಗ ಮರ್ಯಾದೆ ಇನ್ನೂ ಹೆಚ್ಚಾತಕ ಆ ಕೂಸಿನಿಂದ. ಕೂಸಿಗೇನ್ ಗೊತ್ತೇನ ಅವು ಯಾರನ್ನೋದು?
ಏ ಚಂಡಾಲ, ಅಮಾಯಕ ಒಂದು ಜೀವನ ಹಾಳಾಯ್ತು.
ಬಾಪ ಬಾ ಬಾಪ. ಹೇ, ಏನದು ಮಲ್ಲಮ್ಮ? ಶೋಭಾ ಏನಾಯ್ತು? ಶೋಭಾ, ಏ ಶೋಭಾ, ಶೋಭಾ, ಏ ಏನಾಯ್ತು ಶೋಭಾ? ಶೋಭಾಗ ಏನಾಯ್ತು?
ಅಲ್ಲೆಲ್ಲಿ ಸೋಬರಿ, ಈ ಮಗುನ ಎತ್ ಕೊಟ್ಟು ಶೋಭಾ ನಮ್ಮಿಂದ ದೂರ ಆಗಿ ಹೋದಳ್ರಿ.
ಓ.
ರೀ, ಮಕ್ಕಳಿಲ್ಲ ಅನ್ನೋ ಕೊರತೆ ನಮಗ ಹೆಂಗ ಜೀವ ಅದಲ್ರಿ.
ಶೋಭಾ,
ರೀ ಶೋಭಾ,
ಅಕ್ಕ,
ಶೋಭಾ, ಶೋಭಾ, ಏ ಶೋಭಾ,
ರೀ
ಯಪ್ಪ. ಶೋಭಾ, ಶೋಭಾ, ಶೋಭಾ,
ರೀ
ಏನಪ್ಪ ಭಗವಂತ ನಿಂದು, ಒಂದು ಪಡ್ಕೋಬೇಕಂದ್ರೆ ಒಂದು ಕಳ್ಕೊಳಂಗ ತಲಪ ನಮ್ಮ ಪರಿಸ್ಥಿತಿ. ಶೋಭಾ,
ರೀ.
ಮಾಮಾರ, ಅಕ್ಕ ಸಾಯಿ ಮುಂದ ಒಂದ್ ಮಾತು ಹೇಳಿದ್ರಿ.
ಏನಲ್ಲಪ್ಪ?
ಈ ಮನೆಗೆ ದೀಪ ಇಲ್ಲ ಅಂತ ಊರ್ ಜನ ಎಲ್ಲ ಮಾತಾಡ್ಕೊಳಕತ್ತಾರ. ನಾ ಸತ್ರು ಸಾಯೋದಕ್ಕ ಈ ಕೂಸಿನ ಹೆಂಗಾರ ಬರೀ ಬದುಕಿಸಿ ದೊಡ್ಡಕ್ಕ ಮಲ್ಲಮ್ಮನ ಕೈಯಾಗ ಕೊಟ್ಟು ಜೀವ ಬಿಟ್ಟಳ್ರಿ ಮಾಮ. ಜೀವ.
ಮಲ್ಲಮ್ಮ, ಒಂದ್ ಕೆಲಸ ಮಾಡ. ಇದು ಇವತ್ತಿಂದ ಶೋಭಾನ್ ಮಗಳಲ್ಲ, ಇದು ನಿನ್ನ ಗಂಡು ಮಗು ಅಂತೇಳಿ ನೀ ಜೀವನ ಮಾಡ್ಕೊಂಡು ಹೋಗ್ಬೇಕು ಮುಂದ.
ಹ್ಮ್
ಯಾವುದೇ ರೀತಿಯಿಂದ ಇದು ಮಲತಾಯಿ ಮಗ ಅಂತ ಆಗ್ಬಾರ್ದು.
ಆಯ್ತ್ರಿ,
ಈ ಜವಾಬ್ದಾರಿ ನಿನಗೆ ನೋಡ, ಯಾಕಂದ್ರೆ ನನ್ನ ಮನೆ ಔಷಧಕದನವ.
ಆಯ್ತ್ರಿ.
ಶೋಭಾ.